sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ sai Trilokeshu ಚಾನಲ್ನ ವೀಕ್ಷಿಸ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಕರೆ ಬನ್ನಿ, ಈ ದಿನ ನಾವು ಕರ್ಮಗಳು ಹಾಗೂ ಕರ್ಮ ಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಕರ್ಮಗಳು ಎಂದರೇನು? ನಾವು ಮಾಡುವ ಕೆಲಸಗಳು. ಕರ್ಮ ಫಲ ಎಂದರೇನು? ನಾವು ಮಾಡುವ ಕೆಲಸಗಳಿಗೆ ಸಿಗುವಂತಹ ಫಲಿತಗಳು. ಈ ಕರ್ಮಗಳಲ್ಲಿ ನಾವು ಮಾಡುವ ಕೆಲಸಗಳಲ್ಲಿ ಮೂರು ವಿಧ ಇದೆ. ಒಂದು ಪಾಪಕರ್ಮ, ಎರಡನೇದು ಪುಣ್ಯಕರ್ಮ, ಮೂರನೆಯದು ಸತ್ಯಕರ್ಮ. ಈ ಪಾಪಕರ್ಮ ಎಂದರೇನು ಅನ್ನೋದನ್ನು ನೋಡೋಣ ಬನ್ನಿ ವೀಕ್ಷಕರೇ. ಈ ಪಾಪ ಕರ್ಮ ಎಂದರೆ ನಾವು ತಿಳಿದುಕೊಂಡೆ ಉದ್ದೇಶಪೂರ್ವಕವಾಗಿ ಇತರ ಜೀವಿಗಳಿಗೂ ಅಥವಾ ಪ್ರಕೃತಿಗೂ ಸಮಾಜಕ್ಕೂ ಹಾನಿ ಮಾಡುವುದು. ಅಂದರೆ ಹಿಂದೆ ನಮ್ಮ ಅದರ ಹಿಂದೆ ನಮ್ಮ ಸ್ವಂತ ಲಾಭಕ್ಕೆ ಅಥವಾ ಸಂತೋಷಕ್ಕೆ, ಸೌಕರ್ಯಕ್ಕೆ ನಾವು ಈ ಪಾಪಕರ್ಮವನ್ನು ಮಾಡುವುದು. ಉದಾಹರಣೆಗೆ ಆಹಾರ, ಬಟ್ಟೆ ಅಥವಾ ಮನೋರಂಜನೆಗಾಗಿ ಪ್ರಾಣಿಗಳಿಗೆ ಹಿಂಸೆ ಮಾಡುವುದಾಗಿರ್ಬೋದು, ಅಥವಾ ಸ್ವಾರ್ಥಕ್ಕಾಗಿ ಮತ್ತೊಬ್ಬರನ್ನು ನೋವು ಪಡಿಸುವುದಾಗಿರ್ಬೋದು, ಪ್ರಕೃತಿಗೆ ಹಾನಿ ಮಾಡುವುದು. ಅಂದರೆ ಉದ್ದೇಶಪೂರ್ವಕವಾಗಿ ನಾವು ಈ ದಿನ ಅರಣ್ಯ ನಾಶ ಮಾಡ್ತಾ ಇರ್ತೀವಿ, ಜಲ ಮಣ್ಣು ಕಲುಷಿತಗೊಳಿಸ್ತಾ ಇರ್ತೀವಿ, ಮರಗಳನ್ನು ಕಡಿತಾ ಇರ್ತೀವಿ. ಅದು ಕೂಡ ಒಂದು ಪಾಪಕರ್ಮನೇ. ಹಿಂಸೆ ಮಾಡಿದರೆ ಪಾಪ ಬರುತ್ತದೆ ಎಂದರ್ಥ ಅಲ್ವಾ ವೀಕ್ಷಕರೇ? ಪ್ರತಿಯೊಂದು ಜೀವಿಯಲ್ಲೂ ಪರಮಾತ್ಮನ ಅಂಶವಿದೆ. ನಾವು ಯಾರಿಗಾದರೂ ಒಬ್ಬರಿಗೆ ಹಾನಿ ಮಾಡಿದಾಗ ಅದು ಕೇವಲ ಆ ಪ್ರಾಣಿಗೆ ಅಥವಾ ಮನುಷ್ಯನಿಗೆ ನೋವು ಕೊಡೋದಲ್ಲ, ಅದು ಇಡೀ ವಿಶ್ವಕ್ಕೆ ನಾವು ನೋವು ಕೊಡುತ್ತಾ ಇದ್ದೇವೆ ಅಂತ ಅರ್ಥ. ಅದು ವಿಶ್ವಕ್ಕೆ ವಿರುದ್ಧವಾಗಿ ಹೋಗುವ ಕ್ರಿಯೆ. ಹೀಗಾಗಿ ಅದು ಕರ್ಮದ ಸಾಲಿನಲ್ಲಿ ಪಾಪವಾಗಿ ಸೇರುತ್ತೆ. ಸರಳವಾಗಿ ಹೇಳುವುದಾದರೆ ಇತರರಿಗೆ ಹಾನಿ ಮಾಡುವುದರಿಂದ ನಕಾರಾತ್ಮಕ ಕರ್ಮ ಅಂದರೆ ಪಾಪಕರ್ಮ ಬರುತ್ತದೆ. ಇತರರಿಗೆ ಸಹಾಯ ಅಥವಾ ದಯೆಯಿಂದ ನೀವು ಸಹಾಯ ಮಾಡಿದ್ದೇ ಆದಲ್ಲಿ ಸಕಾರಾತ್ಮಕ ಕರ್ಮ ನಿಮ್ಮದಾಗುತ್ತೆ, ಅಂದರೆ ಪುಣ್ಯ ಪುಣ್ಯದ ಕರ್ಮ ನಿಮ್ಮದಾಗುತ್ತದೆ. ಬನ್ನಿ, ಎರಡನೆಯದು ಪುಣ್ಯಕರ್ಮ. ಇದು ಏನು ವಿವರಿಸುತ್ತೆ ಅಂತ ತಿಳಿದುಕೊಳ್ಳೋಣ. ನಾವು ಇತರ ಜೀವಿಗಳಿಗಾಗಲಿ, ಮನುಷ್ಯರಿಗಾಗಲಿ ಅಥವಾ ಪ್ರಾಣಿಗಳಿಗಾಗಲಿ ಸಹಾಯ, ಸೇವೆ, ದಯೆ ಮಾಡಿದರೆ ನಮಗೆ ಪುಣ್ಯಕರ್ಮ ಲಭಿಸುತ್ತದೆ. ಆದರೆ ಆ ಸೇವೆಯನ್ನು ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ನಾನೇ ಸಹಾಯ ಮಾಡಿದೆ, ನನಗೇ ಪ್ರತಿಫಲ ಸಿಗಬೇಕು ಎಂಬ ಅಹಂಕಾರ ಅಥವಾ ಲಾಭಾಸಕ್ತಿಯಿಂದ ಇದ್ದರೆ ಅದು ನಿಮಗೆ ಪುಣ್ಯವಾಗುವುದಿಲ್ಲ, ಅಂದರೆ ಶುದ್ಧ ಪುಣ್ಯವಾಗುವುದಿಲ್ಲ. ನಿಜವಾದ ಪುಣ್ಯ ಸ್ವಾರ್ಥವಿಲ್ಲದೆ ಸೇವೆ ಮಾಡುವುದು ಅಂದರ್ಥ. ಇದು ನನ್ನ ಕರ್ತವ್ಯ, ದೇವರಿಗೆ ಸಮರ್ಪಣೆ ಅನ್ನೋದು ಭಾವದಿಂದ ನೀವು ಮಾಡಬೇಕು. ಏನೇ ಒಂದು ಕೆಲಸ ಮಾಡೋಕ್ಕೋದ್ರೂ ಕೂಡ ಇವಾಗ ನೀವು ಏನಾದರೂ ಒಂದು ಜಾಬಲ್ಲಿರ್ತೀರ, ಜಾಬ್ ಮಾಡ್ತಾ ಇರ್ತೀರ ಅಂತ ಅಂದ್ಕೊಳ್ಳಿ, ಅದು ನಿಮ್ಮ ಕರ್ತವ್ಯ ಅಲ್ಲ, ಅದು ದೇವರ ಕರ್ತವ್ಯ. ನೀವು ದೇವರ ಸೇವೆಯನ್ನು ಮಾಡ್ತಾ ಇದ್ದೀರ. ದೇವರು ನನ್ನ ನಾನು ಕರ್ಮ ಮಾಡುವುದೊಂದೇ ನನ್ನ ಕರ್ತವ್ಯ, ಅದು ಫಲಗಳನ್ನು ಕೊಡುವುದು ದೇವರ ಕರ್ತವ್ಯ ಅಂತಂದು ಆ ಭಾವದಿಂದ ನೀವು ಸ್ವಾರ್ಥವಿಲ್ಲದೆ ಸೇವೆಯನ್ನು ಮಾಡಬೇಕು. ನಾನು ಅನ್ನುವ ಭಾವನೆ ಎಂದರೇನು ಅಂತ ನೋಡೋಣ ಬನ್ನಿ. ನಾವು ಸಹಾಯ ಮಾಡಿದಾಗ, ನಾವು ಇತರರಿಗೆ ಯಾವಾಗ ಸಹಾಯ ಮಾಡ್ತೀವಿ ನೋಡಿ, ಆವಾಗ ನಾನು ಮಾಡಿದುದರಿಂದಲೇ ಇವನಿಗೆ ಈ ಬದುಕು ಸಿಕ್ಕಿತು ಅನ್ನೋ ಭಾವನೆಯನ್ನು ನಾವು ತೋರಿಸ್ಬಾರ್ದು. ನಾನೇ ಮಹಾನ್ ಎಂಬ ಭಾವನೆ ಬಂದರೆ ಅದು ಅಹಂಕಾರ ಆಗುತ್ತೆ. ಇವಾಗ ನೋಡಿ, ನೀವು ಯಾರಿಗಾದರೂ ಸಹಾಯ ಮಾಡಿರ್ತೀರ, ಅವರು ನಿಮ್ಮ ಹತ್ರ ಬಂದು ಸಹಾಯ ಕೇಳಿರ್ತಾರೆ. ಅವರು ಯಾವ ರೀತಿಯಲ್ಲಿ ನಿಮ್ಮನ್ನು ಸಹಾಯ ಕೇಳಿರ್ತಾರೆ, ಅವರು ಏನು ಕಷ್ಟಗಳನ್ನು ಅನುಭವಿಸ್ತಿರ್ತಾರೆ ಅಂತ ನಿಮಗೆ ಗೊತ್ತಿರಲ್ಲ. ಆದರೂ ನಿಮ್ಮ ಬಳಿ ಹೇಳಿಬಿಟ್ಟು ನಿಮಗೆ ನಿಮ್ಮಿಂದ ಸಹಾಯ ತೊಗೊಂಡಿರ್ತಾರೆ. ಅವರನ್ನು ಅವಮಾನ ಮಾಡಬಾರ್ದು. ಯಾಕೆ ಅವ್ರು ನಿಮ್ಮ ಬಳಿ ಸಹಾಯ ಕೇಳೋಕೆ ಬಂದಿದ್ದಾರೆ ಅಂತ ಅಂದರೆ ಅವರಿಗೆ ಅವಮಾನ ಮಾಡಬಾರ್ದು. ಯಾಕೆ ಅಂತ ಅಂದರೆ ಆ ಭಗವಂತ ನಿಮಗೆ ಒಂದು ಅವಕಾಶ ಕೊಟ್ಟಿರ್ತಾನೆ ಅವರಿಗೆ ಸಹಾಯ ಮಾಡೋಕೆ ಅಂತ, ಅಥವಾ ಆ ಭಗವಂತನೇ ನಿಮ್ಮ ಹತ್ರ ಕಳಿಸಿರ್ತಾನೆ. ಹಾಗಾಗಿ ಯಾರನ್ನು ಕೂಡ ಅವಮಾನಿಸಬಾರ್ದು. ಹಾಗೆ ನಾನೇ ನನ್ನಿಂದಲೇ ಇದು ಆಗಿದ್ದು ಅಂತ ಕೂಡ ಭಾವನೆಯನ್ನು, ಇಂತಹ ಅಹಂಕಾರದ ಸೇವನೆಯಿಂದ ಫಲ ಸಿಗುತ್ತದೆ. ಆದರೆ ಅದು ಸೀಮಿತಕ್ಕೆ ಮಾತ್ರ ಆಗಿರುತ್ತೆ. ಅದು ತಾತ್ಕಾಲಿಕಕ್ಕೆ ನಿಮಗೆ ಲಾಭ ತರ್ಬೋದು, ಒಳ್ಳೆಯ ಹೆಸರು ಕೂಡ ಕೊಡ್ಬೋದು. ಆದರೆ ಆಳವಾದ ಪುಣ್ಯ ಅಂದರೆ ಆಧ್ಯಾತ್ಮಿಕ ಫಲ ನಿಮಗೆ ಸಿಗೋದಿಲ್ಲ. ಶುದ್ಧ ಸೇವೆ ರೂಪದಲ್ಲಿರಬೇಕು. ಏನಂದರೆ ದೇವರ ಇಚ್ಛೆಯಿಂದ ನಾನು ಈ ಸೇವೆಗೆ ಒಂದು ಸೇತುವೆ ಆಗಿದ್ದೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಇರಬೇಕು. ಪ್ರತಿಫಲ ನಿರೀಕ್ಷಿಸದೆ ನೀವು ಸೇವೆ ಮಾಡಬೇಕು. ಇವಾಗ ನೀವು ಅವರಿಗೆ ಸಹಾಯ ಮಾಡಿದೆ ಅಂತ ತಿಳ್ಕೊರಿ, ಅವರಿಂದನೂ ಕೂಡ ನೀವು ಸಹಾಯನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಏನು ಎಕ್ಸ್ಪೆಕ್ಟ್ ಮಾಡ್ದೇ ನೀವು ಸಹಾಯದ ಮನೋಭಾವನೆಯನ್ನು ಇಟ್ಕೋಬೇಕು. ಹಾಗೆ ಕರುಣೆ, ದಯೆ ಮತ್ತು ಪ್ರೀತಿ ಇವು ಕ್ರಿಯೆ ಆಗಿರಬೇಕು. ಸರಳವಾಗಿ ನಿಮಗೆ ಉದಾಹರಣೆ ಕೊಡೋದಾದರೆ, ಯಾರಾದರೂ ಹಸಿದವರಿಗೆ ಅನ್ನ ನೀಡುವುದಾಗಲಿ, ಆದರೆ ಆ ಅನ್ನವನ್ನು ತಿಂದಮೇಲೆ ಅವನು ನನ್ನನ್ನು ಹೊಗಳಲಿ ಅಂತ ಬಯಸಿದರೆ ಅದು ಸಂಪೂರ್ಣವಾಗಿ ನಿಮಗೆ ಫಲ ಸಿಗೋದಿಲ್ಲ. ಆದರೆ ಇದು ದೇವರಿಗೆ ಅರ್ಪಿಸಿದ ಸೇವೆ ಎನ್ನುವ ಮನೋಭಾವದಿಂದ ನೀವು ಸೇವೆ ಮಾಡಿದ್ದೇ ಆದಲ್ಲಿ ಅಥವಾ ಸಹಾಯ ಮಾಡಿದ್ದೇ ಆದಲ್ಲಿ, ಆ ಭಾವದಿಂದ ನೀವು ಏನಿರ್ತೀರ ನೋಡಿ, ಸಹಾಯಕ್ಕೆ ನಿಂತಿರ್ತೀರ ನೋಡಿ, ಅದು ಶಾಂತವಾಗಿ ಅನ್ನ ನೀಡಿದರೆ ನಿಜವಾದ ಪುಣ್ಯ ಬರುತ್ತದೆ ನಿಮಗೆ. ಇದರಿಂದ ನೀವು ಕಲ್ತ್ಕೋಬೇಕಾಗಿದ್ದು ಏನಪ್ಪ ಅಂತಂದರೆ, ಅಹಂಕಾರ, ಲಾಭಾಸಕ್ತಿ ಇಲ್ಲದೆ ಮಾಡಿದ ಸಹಾಯವೇ ನಿಜವಾದ ಪುಣ್ಯಕರ್ಮ ಅಂತ ತಿಳ್ಕೋಬೇಕು. ಹಾಗೆ ಸತ್ಯಕರ್ಮ ಅಂದ್ರೇನು, ಸತ್ಯಕರ್ಮ ಅಂದ್ರೇನು ಅಂತ ನೋಡೋಣ ಬನ್ನಿ. ನಿಸ್ವಾರ್ಥ ಸೇವೆ, ಯಾವುದಕ್ಕೂ ಪ್ರತಿಫಲವನ್ನು ನಿರೀಕ್ಷಿಸದೆ ಅಹಂಕಾರವಿಲ್ಲದೆ ಮಾಡುವಂತಹ ಸೇವೆಗೆ ನಿಸ್ವಾರ್ಥ ಸೇವೆ ಅಂತ ನಾವು ಕರಿತೀವಿ. ಹಾಗೆ ಗುಪ್ತ ಸೇವೆ ಅಂತ ಅಂದರೆ ಜನರಿಗೆ ತೋರಿಸಿಕೊಳ್ಳಲು ಅಲ್ಲ, ಮನಸಾರೆ ಅಂದರೆ ನಿಮ್ಮ ಮನಸ್ಸಿನಿಂದ ಮನಸಾರೆ ಪ್ರೀತಿಯಿಂದ ಮಾಡುವಂತಹ ಸೇವೆ. ಹಳೆ ಕಾಲದವರು ಗಾದೆ ಹೇಳ್ತಾರೆ ನೋಡಿ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಹಾಗೆ ಜನರಿಗೆ ತೋರಿಸಿಕೊಳ್ಳದೇನೆ ನೀವು ಸಹಾಯ ಮಾಡುವಂತಹ ಸೇವೆಗೆ ಗುಪ್ತ ಸೇವೆ ಅಂತ ಕರೀತಾರೆ. ನಿಷ್ಕಾಮ ಸೇವೆ, ನನಗೆ ಈ ಫಲ ಬರಲಿ ಬಿಡಲಿ, ಜನರು ನನ್ನ ಹೊಗಳಲಿ ಬಿಡಲಿ, ಅದಕ್ಕೆ ಅದೇ ನಾನು ಸಹಾಯ ಮಾಡಿದ್ರಿಂದ ಹೆಸರು ಬರಲಿ ಬಿಡಲಿ ಎಂಬ ಬಯಕೆ ಇಲ್ಲದೆ ಯಾರು ಮಾಡ್ತಾರೆ ನೋಡಿ ಆ ಸೇವೆನ, ಅದು ನಿಷ್ಕಾಮ ಸೇವೆ. ಇಂತಹ ಸೇವೆಗಳು ಸತ್ಯಕರ್ಮದಲ್ಲಿ ಬರುತ್ತವೆ. ಇದನ್ನೇ ನಾವು ಸತ್ಯಕರ್ಮಗಳು ಅಂತ ತಿಳ್ಕೋಬೇಕು. ಹಾಗೆ ಸತ್ಯಕರ್ಮದ ಫಲಗಳು ಏನೇನು ಅಂತ ನೋಡೋಣ ಬನ್ನಿ. ನೀವು ಯಾವುದನ್ನು ಬಯಸಿದರೂ ಸಹ ಪ್ರಕೃತಿ ನಿಯಮ ಅಂದರೆ ಸೃಷ್ಟಿಯ ನಿಯಮ ಪ್ರಕಾರ ನಿಮಗೆ ಫಲ ಸಿಗುತ್ತೆ. ಅದೇನಪ್ಪ ಅಂತಂದರೆ, ನೀವು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದು ನಿಮ್ಮ ಬದುಕಿಗೆ ಬರುತ್ತೆ. ಅದೇ ನೀವು ಕೆಟ್ಟದ್ದನ್ನು ಮಾಡಿದರೆ ನಿಮಗೆ ನೋವಿನ ಮುಖಾಂತರ ನಿಮ್ಮ ಬದುಕಿಗೆ ಬರುತ್ತೆ. ಇದು ಸೃಷ್ಟಿಯ ನಿಯಮ ಕೂಡ ಹಾಗೂ ಕರ್ಮದ ನಿಯಮ ಕೂಡ ಹೌದು. ವಿಶ್ವದಲ್ಲಿ ಒಂದು ಅತೃಪ್ತ ನಿಯಮವಿದೆ. ಅದು ಯಾವುದು ಅಂತ ಅಂದರೆ, ಯಾರು ಏನು ಮಾಡುತ್ತಾರೋ ಅವರು ಅದರ ಫಲವನ್ನು ಅನುಭವಿಸಲೇಬೇಕು. ಇವಾಗ ಒಬ್ಬರಿಗೆ ನೀವು ಒಳ್ಳೇದು ಮಾಡಿದ್ರಿ ಅಂತಂದರೆ ನಿಮಗೆ ಒಳ್ಳೆಯದೇ ಆಗುತ್ತೆ. ಹಾಗೆ ನೀವು ಒಳ್ಳೆತನದಿಂದನೂ ಇರ್ತೀರ. ನಿಮಗೆ ಕೆ ನೀವೇನಾದರೂ ಯಾರಿಗಾದರೂ ಇವಾಗ ಕೆಟ್ಟದ್ದು ಮಾಡಿದ್ರೆ ನಿಮಗೂ ಕೂಡ ಕೆಟ್ಟದ್ದಾಗುತ್ತೆ ಅಲ್ವಾ? ಇದೇ ಅಲ್ವಾ ಪ್ರಕೃತಿಯ ನಿಯಮ. ಆ ದೇವರು ಕೂಡ ಬಿಡಲ್ಲ. ನಿಮಗೆ ತಕ್ಕ ಶಾಸ್ತ್ರ ಅಂದರೆ ತಕ್ಕಂತಹ ಪಾಠವನ್ನು ಮಾಡೇ ಮಾಡಿಸ್ತಾನೆ ಅವನು. ಹೀಗಾಗಿ ಕರ್ಮವನ್ನು ಪಾಪ ಅಥವಾ ಪುಣ್ಯ ಎನ್ನುವುದಕ್ಕಿಂತ ಮುಖ್ಯವಾದದ್ದು ಯಾವ ಮನೋಭಾವದಿಂದ ಮಾಡಿದ್ದೀರಾ ನೋಡಿ. ನೀವು ಯಾವ ಮನೋಭಾವ, ನಿಮ್ಮ ಮನಸ್ಸಿನಿಂದ ಯಾವ ಮನೋಭಾವವನ್ನು ಹೊಂದಿ ಆ ಸಹಾಯವನ್ನು ಮಾಡಿದ್ದೀರಾ ಅಂದರೆ ಕರ್ಮವನ್ನು ಮಾಡಿದ್ದೀರಾ ಎನ್ನುವುದು ಇಲ್ಲಿ ಮುಖ್ಯವಾಗುತ್ತೆ. ಒಂದು ಉದಾಹರಣೆಯ ಮೂಲಕ ಹೇಳಬೇಕು ಅಂತಂದರೆ, ಒಬ್ಬನು ಬಡವನಿಗೆ ಅನ್ನ ನೀಡುತ್ತಾನೆ, ಆದರೆ ಹೆಸರು ಹೆಗ್ಗಳಿಕೆಗಾಗಿ ಅಲ್ಲ, ಪುಣ್ಯ ಸಿಗುತ್ತದೆ, ಆದರೆ ಅದು ಸೀಮಿತ. ಇನ್ನೊಬ್ಬ ಮೌನವಾಗಿ ದೇವರಿಗೆ ಅರ್ಪಿಸಿದಂತೆ ಆ ಅನ್ನವನ್ನು ನಾನು ದೇವರಿಗೆ ಅರ್ಪಿಸ್ತಾ ಇದ್ದೀನಿ ಅಂತ ಅವನೇನಾದರೂ ಅರ್ಪಿಸಿದರೆ ಅದು ನಿಜವಾದ ಸತ್ಯಕರ್ಮ. ಇದರ ಫಲ ಆಳವಾಗಿರುತ್ತದೆ. ಹಾಗೆ ನಿಮ್ಮ ಆತ್ಮ ಶುದ್ಧಿ ಕೂಡ ಆಗುತ್ತೆ, ಹಾಗೆ ಅದು ದಾರಿ ಕೂಡ ತೋರಿಸುತ್ತೆ ಅದು ಆತ್ಮಶುದ್ಧಿಗೆ. ಇದರ ಈ ಒಟ್ಟಾರೆ ಸಾರಾಂಶ ಏನು ಅಂತ ಅಂದರೆ, ಪಾಪಕರ್ಮ ಅಂದರೆ ಹಾನಿ ಮಾಡುವಂತಹ ಕರ್ಮ. ನೀವು ಏನಾದರೂ ಪ್ರಾಣಿ ಹಿಂಸೆ ಮಾಡಿದರೆ, ಜನರನ್ನು ನೋಯಿಸಿದರೆ ಅದು ಹಾನಿ ಮಾಡುವಂತಹ ಕರ್ಮ. ಪುಣ್ಯಕರ್ಮ ಅಂದರೆ ಸಹಾಯ ಮಾಡುವಂತಹ ಕರ್ಮ. ಅಂದರೆ ಕೆಲವೊಮ್ಮೆ ಫಲ ಅಂದರೆ ಅಪೇಕ್ಷೆ ಪಡದೆ ನೀವು ಸಹಾಯ ಮಾಡೋದು. ಸತ್ಯಕರ್ಮ ಅಂದರೆ ನಿಸ್ವಾರ್ಥ, ನಿಷ್ಕಾಮ, ದೇವರಿಗೆ ಅರ್ಪಿಸ್ತಾ ಇದ್ದೀನಿ ಈ ಸೇವೆಯನ್ನು, ಈ ಸಹಾಯವನ್ನು ಅಂತ ಆ ಮಾಡುವಂತಹ ಕರ್ಮವೇ ಸತ್ಯಕರ್ಮ. ಈ ಕರ್ಮಗಳು ಅಂದರೆ ಅವುಗಳ ಫಲಿತಗಳು ಹೇಗಿರ್ತವೆ, ಅವು ಫಲಿತಾಂಶಗಳು ಹೇಗಿರ್ತವೆ ಅಂತ ಅಂದರೆ, ಹಿಂಸೆಯ ಮೂಲಕ ಮಾಡಿದಂತಹ ಪಾಪಕರ್ಮ ಬರುತ್ತೆ. ಆದ್ದರಿಂದ ನಮಗೆ ರೋಗ ಅನುಭವಿಸ್ಬೇಕಾಗುತ್ತೆ. ಈಗ ನಿಮಗೆ ಏನಾದರೂ ಈಗ ಯಾವುದೇ ಒಂದು ರೋಗ ಬಂದರೂ ಕೂಡ ಅದು ನೀವು ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ನೀವು ಯಾರಿಗಾದರೂ ಹಿಂಸೆ ಕೊಟ್ಟಿರ್ತೀರ, ಹಾಗಾಗಿ ಅದು ನಿಮಗೆ ರೋಗದ ಮುಖಾಂತರ ಬಂದಿರುತ್ತೆ. ಸೇವೆಯ ಮೂಲಕ ಮಾಡುವಂತಹ ಪುಣ್ಯಕರ್ಮ ಕೂಡ ಬರುತ್ತೆ. ಆದ್ದರಿಂದ ನೀವು ಭೋಗವನ್ನು ಅನುಭವಿಸಬೇಕಾಗುತ್ತೆ. ನಿಸ್ವಾರ್ಥದಿಂದ ಸೇವೆ ಮಾಡಿದಂತಹ ಕರ್ಮ ಸತ್ಯಕರ್ಮದಿಂದ ಬರುತ್ತದೆ. ಆದ್ದರಿಂದ ಜೀವಿಗೆ ಮೋಕ್ಷ ಲಭಿಸುತ್ತೆ. ಹಾಗೆ ಜನನ ಮರಣದ ಚಕ್ರದಿಂದ ನೀವು ಬಿಡುಗಡೆ ಹೊಂದಿ ಸತ್ಯ ಲೋಕ ಪ್ರಾಪ್ತಿಯಾಗುತ್ತೆ. ಬನ್ನಿ ವೀಕ್ಷಕರೇ, ಒಂದು ಉದಾಹರಣೆಯ ಮೂಲಕ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಒಮ್ಮೆ ಪುರಾತನ ವಸ್ತು ಶಾಖೆಯವರು ಒಬ್ಬ ಜಮೀನುದಾರನ ಭವನವನ್ನು ಮ್ಯೂಸಿಯಂ ಆಗಿ ಬದಲಾಯಿಸ್ತಾರೆ. ಆ ಭವನದಲ್ಲಿ ಅತಿ ಪುರಾತನ ಕಾಲದ್ದು ಅಂದರೆ ದೊಡ್ಡ ದೊಡ್ಡ ಕನ್ನಡಿಗಳಿರ್ತಾವಲ್ಲ, ಇಪ್ಪತ್ತು ಇಪ್ಪತ್ತು ಅಡಿ ಇರ್ತ ಇರುತ್ತೆ. ಆ ಕನ್ನಡಿಯನ್ನು ಅವುಗಳ ಭವನದ ಅಂದರೆ ಮುಖ್ಯ ದ್ವಾರ ಇರುತ್ತಲ್ಲ, ಮೇನ್ ಬಾಗಿಲು, ಅದರಿಂದ ಹೊರಗೆ ತೆಗಿಬೇಕು. ಒಳಗಡೆಯಿಂದ ಅವನ್ನ ಹೊರಗೆ ತೆಗೆಯುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆ ದ್ವಾರಗಳು ಅಡಿ ಆರು ಅಡಿ ಉದ್ದ ಇರುತ್ತೆ ಮಾತ್ರ. ಆ ದ್ವಾರಗಳನ್ನು ಬಾ ಬಂಧನಗಳನ್ನಾಗಲಿ ಅಥವಾ ಕನ್ನಡಿಗಳನ್ನಾಗಲಿ ದ್ವಾರದಿಂದ ಹೊರಗಡೆ ತರೋಕೆ ಆಗ್ತಾ ಇರಲ್ಲ. ಹೇಗೆ ಸಾಗಿಸ್ಬೇಕು ಅಂತ ಅಧಿಕಾರಿಗಳಿಗೆ ತಲೆಗೆ ಹೊಳೆಯೋದಿಲ್ಲ. ಹೀಗೆ ಎಷ್ಟೋ ದಿನಗಳಾದ ಮೇಲೆ ಕನ್ನಡಿಗಳನ್ನು ಆ ಭವನದಿಂದ ಹೊರಗೆ ತರಲು ಸಾಧ್ಯ ಆಗೋದಿಲ್ಲ. ಅವರು ತುಂಬಾ ಪ್ರಯತ್ನ ಪಡ್ತಾರೆ, ಆದರೂ ಕೂಡ ಅವರಿಗೆ ಒಳಗಡೆ ಇದ್ದಂತಹ ಕನ್ನಡಿಗಳನ್ನು ಅಥವಾ ವಸ್ತುಗಳನ್ನು ಹೊರಗಡೆ ತರೋಕೆ ಆಗೋದಿಲ್ಲ. ಒಂದಿನ ಅಲ್ಲಿದ್ದ ಒಬ್ಬ ಹುಡುಗ, ಹೌದು, ಇಷ್ಟೊಂದು ದೊಡ್ಡ ಕನ್ನಡಿಗಳನ್ನು ಒಳಗೆ ಹೇಗೋ ಬ ಹೇಗೆ ಬಂದವು ಅಂತ ಕೇಳ್ತಾನೆ. ಆಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಅದು ಅಚ್ಚರಿ ಕೂಡ ಆಗುತ್ತೆ. ಅವು ಹೇಗೆ ಹೊರಗಡೆ ಇದ್ದಂತಹ ಕನ್ನಡಿಗಳನ್ನು ಒಳಗಡೆಗೊಯ್ದರು, ಆದರೆ ಒಳಗಡೆ ಇರುವಂತಹ ಕನ್ನಡಿಗಳನ್ನು ಕನ್ನಡಿಗಳನ್ನು ನಾವು ಹೊರಗಡೆ ತರೋಕೆ ಆಗ್ತಾ ಇಲ್ಲ ಅಂತ ಎಲ್ರಿಗೂ ಆಲೋಚನೆ ಬಂತು. ಇಷ್ಟು ದೊಡ್ಡ ಕನ್ನಡಿಗಳು ಒಳಗೆ ಬಂದಿವೆ ಅಂದರೆ ಖಂಡಿತವಾಗಿ ಅದಕ್ಕೆ ಹೊರಗೆ ಹೋಗುವುದಕ್ಕೆ ದಾರಿ ಇದ್ದೇ ಇರುತ್ತೆ ಅಂತ ಹುಡುಕೋಕೆ ಶುರು ಮಾಡಿದ್ರು. ಏನು ಆ ದಾರಿಯನ್ನು. ಆ ಹುಡುಕಾಟದ ಶೀಘ್ರವಲ್ಲೇ ಶೀಘ್ರದಲ್ಲೇ ಫಲಿಸಿತು. ಏನಪ್ಪ ಅಂತಂದರೆ, ಕೆಳಗೆ ಇದ್ದ ಮೂವತ್ತು ಅಡಿ ಖಾಲಿ ಜಾಗ ಇರುತ್ತೆ, ಒಂದು ಪ್ರದೇಶ ಇರುತ್ತೆ. ಅದರಿಂದ ಆ ಕನ್ನಡಿಗಳನ್ನು ಒಳಗೆ ತಂದು ಮತ್ತೆ ಅದನ್ನು ಕಬ್ಬಿಣದ ಕಂಬಗಳಿಂದ ಮುಚ್ಚಿರ್ತಾರೆ. ಆ ಆವಾಗ ಇವರು ಅದನ್ನು ತಿಳ್ಕೊತಾರೆ, ಆ ದಾರಿ ಸಿಕ್ಕಿತು ಎಂದು. ಆಮೇಲೆ ಏನಾಯಿತು ಅಂತ ಅಂದರೆ, ಆ ಕಬ್ಬಿಣ ಕಂಬಿಗಳಿರ್ತಾವಲ್ಲ, ಅದನ್ನು ಬಿಚ್ಚಿ ಕನ್ನಡಿಗಳನ್ನು ಸುರಕ್ಷಿತವಾಗಿ ಹೊರಗೆ ತಂದರು. ಈ ಕಥೆಯಿಂದ ಒಂದು ದೊಡ್ಡ ನೀತಿ ಇದೆ. ಅದು ಏನಪ್ಪ ಅಂದರೆ, ಅದು ನಮ್ಮ ಜೀವನಕ್ಕೆ ಹತ್ತಿರವಾಗಿ ಇದೆ ಕೂಡ. ಈ ಭವನ ಅಂದರೆ ಮನೆ ಅಂದರೆ ನಮ್ಮ ಜೀವನ, ಅಲ್ಲಿರುವಂತಹ ಕನ್ನಡಿಗಳು ಅನ್ ಕನ್ನಡಿಗಳು ಅಂದರೆ ನಮ್ಮ ಕಷ್ಟಗಳು.
ನಾವು ಯಾವಾಗಲೂ ನಮ್ಮ ಕಷ್ಟಗಳನ್ನು ಹೇಗೆ ತೊಲಗಿಸಿಕೊಳ್ಬೇಕು ಅಂತ ಅಂದರೆ, ಹೇಗೆ ಅನಾರೋಗ್ಯಗಳಿಂದ ತಪ್ಪಿಸಿಕೊಳ್ಬೇಕು ಎಂಬ ಆಲೋಚನೆಯನ್ನು ಆಲೋಚಿಸುತ್ತಾ ಕಾಲವನ್ನು, ಧನವನ್ನು ವ್ಯರ್ಥ ಮಾಡ್ತಾ ಇದ್ದೀವಿ ಹೊರತು ನಾವು ಏತಕ್ಕಾಗಿ ನಮಗೆ ಇವು ಬಂದಿದೆ ಎಂದು ಯೋಚನೆ ಮಾಡ್ತಾ ಇಲ್ಲ. ನಾವು ಅನುಭವಿಸುತ್ತಿರುವ ಬಾಧೆಗಳು ನಮಗೆ ಏಕೆ ಬಂದಿದ್ದಾವೆ, ಅವುಗಳಿಗೆ ಕಾರಣ ಏನು ಎಂಬುದನ್ನು ನಾವು ಇಲ್ಲಿ ತಿಳ್ಕೊಂಡಿಲ್ಲ, ತಿಳ್ಕೋತಾನೂ ಇಲ್ಲ. ಅವುಗಳಿಂದ ಬಂದ ಅಂದರೆ ಅವುಗಳು ಬಂದಂತಹ ದಾರಿಯಲ್ಲೇ ನಾವು ಹಿಂದಕ್ಕೆ ಕಳಿಸ್ಬೋದು. ಒಂದು ಕಾರ್ಯ ನಡಿಬೇಕು ಅಂತ ಅಂದರೆ ಅದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆ ಅಲ್ವಾ? ಇದ್ದೇ ಇರುತ್ತೆ, ಹಾಗೆ ಇರಲೇಬೇಕು. ಈ ಕಾರ್ಯ ಅಂದರೆ ಆ ಕಾರ್ಯಕ್ಕೆ ಕಾರಣ ಸಂಬಂಧವೇ ಕರ್ಮಚಕ್ರ. ಪ್ರಕೃತಿ ವಿಧಿಸಿದ ಒಂದಾನೊಂದು ಅದ್ಭುತ ನಿಯಮ ಅಂದರೆ ಕರ್ಮಚಕ್ರಗಳು, ಕರ್ಮ ಫಲಗಳು. ನೋಡಿ, ಪಾಪ ಕರ್ಮಗಳಿಂದ ರೋಗಗಳಾಗಿ ಅಂದರೆ ರೋಗಿಗಳಾಗಿ ಹುಟ್ಟುತ್ತೇವೆ, ಪುಣ್ಯ ಕರ್ಮಗಳಿಂದ ಭೋಗಿಗಳಾಗಿ ಹುಟ್ಟುತ್ತೇವೆ. ಪಾಪ ಕರ್ಮಗಳು ಕಬ್ಬಿಣದ ಸರಪಳಿಗಳು, ಪುಣ್ಯ ಕರ್ಮಗಳು ಚಿನ್ನದ ಸರಪಳಿಗಳು. ಈ ಎರಡರಲ್ಲೂ ಕೂಡ ಜನನ ಮತ್ತು ಮರಣ ಚಕ್ರ ಇದ್ದೇ ಇರುತ್ತೆ. ಪಾಪ ಕರ್ಮಗಳಿಂದ ನಾವು ತಪ್ಪಿಸ್ಕೊಳ್ಬೇಕಾದ್ರೆ ಅದಕ್ಕೆ ಪ್ರಧಾನ ಕಾರಣವಾದ ಹಿಂಸೆಯನ್ನು ನಾವು ಬಿಡಬೇಕು. ಸಾಕಷ್ಟು ಜನ ನಾವು ಎಂತಹ ಪಾಪವನ್ನು ಮಾಡ್ತಾ ಇಲ್ಲ ಎಂದು ಹೇಳ್ತಿರ್ಬೋದು, ಆದರೆ ಅವರು ದಿನನಿತ್ಯ ಸೇವಿಸುವಂತಹ ಮಾಂಸಾಹಾರದಲ್ಲಿ ಅವರ ದೃಷ್ಟಿಯಲ್ಲಿ ಅದು ಒಂದು ಪಾಪ ಅಲ್ಲದೆ ಇರ್ಬೋದು. ಆದರೆ ಅದು ಒಂದು ಪರಮಾತ್ಮನ ದೃಷ್ಟಿಯಲ್ಲಿ ಪ್ರತಿಯೊಂದು ಪ್ರಾಣಿಗೂ ಕೂಡ ಬೆಲೆ ಇದೆ. ಪ್ರತಿಯೊಂದು ಮನುಷ್ಯರಲ್ಲಿ ಹೇಗೆ ಆತ್ಮ ಇರುತ್ತೋ ಪ್ರತಿಯೊಂದು ಪ್ರಾಣಿಗಳಲ್ಲೂ ಕೂಡ ಆತ್ಮ ಇರುತ್ತೆ. ಸೃಷ್ಟಿಕರ್ತನ ದೃಷ್ಟಿಯಲ್ಲಿ ಆಡು, ಕೋಳಿ, ಮೀನು ಮುಂತಾದವುಗಳ ಕೂಡ ಪ್ರಾಣ ಮತ್ತು ಮಾನವನ ಪ್ರಾಣಕ್ಕಿಂತ ಕಡಿಮೆ ಅಲ್ಲ ಅಲ್ವಾ ವೀಕ್ಷಕರೇ? ಆದ್ದರಿಂದ ಆಡು, ಕೋಳಿ, ಮೀನು ಮುಂತಾದ ಪ್ರಾಣಿಗಳನ್ನು ನಾವು ಕೊಂದರೆ ಅಥವಾ ನಮ್ಮ ಆಹಾರಕ್ಕಾಗಿ ನಾವು ಬೇರೆಯವರಿಂದ ಎಂತಾದರೂ ಕೊಲ್ಲಿಸಿದರೆ, ನಾವು ಕೊಲ್ಲಲ್ಲ, ನಮಗೆ ಯಾಕೆ ಪಾಪ ಅಂಟಲ್ಲ, ನಾವು ತಿಂತೀವಿ ಅಷ್ಟೇ, ಬೇರೆಯವ್ರು ಕೊಲ್ತಾರೆ ಅಂತ ಅಂದರೂ ಕೂಡ ನೋಡಿ, ಅದು ಕೊಲ್ಲಿಸಿ ಸೇವಿಸಿದರೂ ಕೂಡ ಹಿಂಸೆಯ ಆಹಾರ ಆಗುತ್ತೆ. ಆದ್ದರಿಂದಲೇ ಸಹ ಆದ್ದರಿಂದಲೂ ನಿಮಗೆ ಪಾಪಕರ್ಮ ಜಮಾ ಆಗುತ್ತೆ. ಅದು ನಿಮ್ಮ ಕರ್ಮದಲ್ಲಿ ಅಕೌಂಟಲ್ಲಿ ಜಮಾ ಆಗುತ್ತೆ. ಶ್ರೀಕೃಷ್ಣನು ಸ್ಪಷ್ಟವಾಗಿ ಹೇಳಿದ್ದಾನೆ, ಒಂದು ಪ್ರಾಣಿಯನ್ನು ಕೊಲ್ಲುವುದನ್ನು ಅನುಭವ ಅನುಮೋದಿಸಿದವನಿಗೂ ಕೂಡ, ಕೊಲ್ಲುವವನಿಗೂ ಕೂಡ, ಅದರ ಅವಯವಗಳನ್ನು ಕತ್ತರಿಸಿದವನಿಗೂ ಕೂಡ, ಅದನ್ನು ಅಡಿಗೆ ಮಾಡುವವನು, ಬಡಿಸುವವನು, ತಿನ್ನುವವನು, ಹೀಗೆ ಎಲ್ಲರೂ ಹಂತಕರೇ, ಪಾಪಕರ್ಮಿಗಳೇ. ಇದು ಸಚ್ಚರಿತೆಯಲ್ಲೂ ಉಲ್ಲೇಖ ಆಗಿದೆ ಅಲ್ವಾ? ಒಂದು ಹಾಡನ್ನು ಬಾಬಾ ಅವರು ಕಡಿಯೋಕೆ ಹೇಳ್ತಾರೆ, ಆಮೇಲೆ ಅವರೇ ಬೇಡ ಅಂತಾರೆ. ಅದು ಸಚ್ಚರಿತೆಯಲ್ಲೂ ಉಲ್ಲೇಖ ಆಗಿದೆ. ಏಕೆಂದರೆ ಒಂದು ಚಿಕ್ಕ ಇರುವೆಗೂ ಕೂಡ ಪ್ರಾಣ ಕೊಡಬಲ್ಲ ಶಕ್ತಿ ಇಲ್ಲದ ನಮಗೆ, ಒಂದು ಚಿಕ್ಕ ಇರುವೆಗೂ ಕೂಡ ಪ್ರಾಣ ನಮಗೆ ಕೊಡೋಕ್ಕೆ ಬರಲ್ಲ. ಸೃಷ್ಟಿಸುವ ಶಕ್ತಿ ನಮಗೆ ಇಲ್ಲದ ನಮಗೆ ಕೊಲ್ಲುವ ಹಕ್ಕು ಕೂಡ ನಮಗಿಲ್ಲ, ಅಂದರೆ ಪ್ರಾಣಿಗಳನ್ನು ಅಲ್ವಾ ಎಂಬುದನ್ನು ನಾವು ಸದಾ ನೆನಪಿಟ್ಕೋಬೇಕು. ಬನ್ನಿ ವೀಕ್ಷಕರೇ, ಈ ಪಾಪ ಕರ್ಮಗಳನ್ನು ಹಾಗೂ ಮಾಂಸಾಹಾರವನ್ನು ಬಗ್ಗೆ ಸಾಧಕರು ಏನು ಹೇಳ್ತಾರೆ ನೋಡಿ. ಎಷ್ಟು ಚಿತ್ರಹಿಂಸೆ ಕೊಟ್ಟು ನಾವು ಮಾಂಸಾಹಾರವನ್ನು ಸೇವಿಸ್ತೀವಿ, ಆದರೆ ಅದರ ಹಿಂದೆ ಅದು ಎಷ್ಟು ನೋವನ್ನು ಅನುಭವಿಸ್ತಿರುತ್ತೆ. ಈ ಜನ್ಮದಲ್ಲಿ ಅದು ನಮಗೆ ಆಹಾರವಾಗಿ ನಮಗೆ ಸಿಕ್ಕಿರ್ಬೋದು, ಆದರೆ ನಮಗೂ ಈ ಈ ಮನುಷ್ಯ ಜನ್ಮ ಅನ್ನೋದೇ ಲಾಸ್ಟ್ ಕೊನೆಯಾಗಿರುತ್ತೆ ಅಂತ ನಮಗೇನಾದರೂ ಗೊತ್ತಾ? ನಾವು ಮುಂದಿನ ಜನ್ಮದಲ್ಲಿ ಮೇಕೆನೋ ಆಡೋ ಕುರಿನೋ ಅಥವಾ ಏನಾದರೂ ಮತ್ತೊಂದು ಮಗದೊಂದು ಆಗಿ ನಾವು ಜನಿಸಿದರೆ, ಆವಾಗ ನಮಗೆ ಆ ಥರ ಹಿಂಸೆ ಕೊಡೋಕ್ಕೆ ಶುರು ಮಾಡಿದರೆ ಆವಾಗ ನಮಗೆ ನೋವಾಗುತ್ತೆ ಅಲ್ವಾ? ನಾವು ಅರ್ಥ ಮಾಡ್ಕೋಬೇಕು. ಆದಷ್ಟು ಸಸ್ಯಾಹಾರವನ್ನು ಸೇವಿಸಿ, ವೆಜಿಟೇರಿಯನ್ ಆಗಿ ಪ್ರಾಣಿ ಹಿಂಸೆಯನ್ನು ಬಿಡಿ. ಅದರಿಂದ ನೋಡಿ ಎಷ್ಟು ಜನಕ್ಕೆ ಕೊಂದವನಿಗೂ ಕೊಲ್ಲೋಕೆ ಏನು ಹೇಳಿದವನಿಗೂ ಕೂಡ, ಅಡುಗೆ ಮಾಡಿದವನಿಗೂ ಕೂಡ, ಅದನ್ನು ಕಟ್ ಮಾಡಿ ಕೊಟ್ಟವನಿಗೂ ಕೂಡ ಅದರಲ್ಲಿ ಕರ್ಮ ಆ್ಯಡ್ ಆಗಿರುತ್ತೆ. ಅವರವರ ಕರ್ಮದಲ್ಲಿ ಒಬ್ಬರೇ ಅಲ್ಲ, ಅದನ್ನು ಕೊಂದವ್ರಿಗೆ ಮಾತ್ರ ಬರುತ್ತೆ ಅಂತ ಅಲ್ಲ, ತಿಂದವನಿಗೂ ಬರುತ್ತೆ, ಕೊಂದವನಿಗೂ ಬರುತ್ತೆ ಅಲ್ವಾ, ಅಡುಗೆ ಮಾಡಿದವನಿಗೂ ಬರುತ್ತೆ. ಆದಷ್ಟು ಪ್ರಾಣಿ ಹಿಂಸೆಯನ್ನು ಮಾಡೋದನ್ನು ಬಿಟ್ಟು ಸಸ್ಯಾಹಾರಿ ಹಾಗೂ ಶಾಕಾಹಾರಿಯಾಗಿ ಬದುಕಿ. ಈ ಜಗತ್ತಿನಲ್ಲಿ ಯಾರಿಗೂ ಕೂಡ ಹಿಂಸೆಯನ್ನು ಕೊಡಬೇಡಿ, ನೋವನ್ನು ಮಾಡಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.